ನಮಸ್ಕಾರ ಗೆಳೆಯರೇ, ಇವತ್ತು ರೈತರ ಮುಂದೆ ಇರುವ ದೊಡ್ಡ ಸವಾಲು ಅಂದರೆ ಬೆಳೆ ರಕ್ಷಣೆ ಹಾಗೂ ಆದಾಯವನ್ನು ಹೆಚ್ಚಿಸ್ಕೊಳ್ಳುವಂಥದ್ದು. ಈ ಸೀಸನ್ನಲ್ಲಿ ಇವತ್ತು ನಾವು ನಿಮಗೆ ಕಳೆನಾಶಕವಾದಂಥ Hitweed ಮ್ಯಾಕ್ಸನ್ನು ಪರಿಚಯ ಮಾಡ್ಕೊಳ್ತಾ ಇದ್ದೀವಿ. ಈ Hitweed ಮ್ಯಾಕ್ಸ್ನ ಬಗ್ಗೆ ನಮ್ಮ ರೈತರಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಸರ್, ನಿಮ್ಮ ಪರಿಚಯ ಹಾಗೂ ನಿಮ್ಮ ಊರಿನ ಬಗ್ಗೆ ತಿಳಿಸ್ಕೊಡಿ ಸರ್.
ನಮಸ್ಕಾರ ಸರ್. ನನ್ನ ಹೆಸರು ವೀರೇಶ್ ಅಂತ, ವಿಲೇಜು ಮರ್ಚಟಾಳು, ತಾಲೂಕು ಜಿಲ್ಲಾ ರಾಯಚೂರು ಸರ್.
ಹಾಂ, ನೀವು ಹತ್ತಿಯನ್ನು ಬೆಳೆದಿದ್ದೀರಿ, ನಿಮಗೆ ಈ ಸೀಸನ್ನಲ್ಲಿ ಯಾವ ರೀತಿಯ ಕಳೆಗಳ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಾ ಸರ್?
ದೊಡ್ಡ ಹುಲ್ಲು, ಕರಿಕೆ, ಜಿಗಿಳಿ, ದೊಡ್ಡದು ಚಿಕ್ಕದು ಹುಲ್ಲು ಜಾಸ್ತಿ ಬರುತ್ತೆ ಸರ್, ನಮಗೆ ತೊಂದರೆ ಇರುತ್ತೆ.
ನಿಮಗೆ Hitweed Max ಬಗ್ಗೆ ಹೇಗೆ ಗೊತ್ತಾಯಿತು ಸರ್?
ನಮಗೆ Hitweed Max ಬಗ್ಗೆ ಗೋದ್ರೇಜ್ ಕಂಪನಿಯವರು ಸಿ ಎ ಎಸ್ಸು ನಮಗೆ ಮಾಹಿತಿ ತಿಳಿಸಿದ್ದಾರೆ ಸರ್. ಭಾಳ ಜನ ಇಲ್ಲಿ Hitweed Hitweed Max ಬಳಸ್ತಿದ್ದಾರೆ ಸರ್, ವಿಪುಲು ಅಂಥವೆಲ್ಲ. ಹಂಗಾಗಿ ತಂದು ಬಳಸೋದ್ರಿಂದ ಚೆನ್ನಾಗಿ ರಿಸಲ್ಟ್ ಬಂದಿದೆ ಸರ್.
ಸರ್, Hitweed ಮ್ಯಾಕ್ಸನ್ನು ಬಳಸೋದಕ್ಕೆ ಕಾರಣ ಏನು ಸರ್?
Hitweed Max ಅಂದರೆ ನಮ್ಮದು ಇಪ್ಪತ್ತೈದು ಎಕರೆ ಹೊಲ ಇದೆ ಸರ್. ನಮಗೆ ಇಲ್ಲಿ ಕೂಲಿ ಕಾರ್ಮಿಕರು ಶಾರ್ಟೇಜ್ ಜಾಸ್ತಿ ಇದೆ. ಅದರಿಂದ ಮೂ ಕೂಲಿ ಕಾರ್ಮಿಕರು ಮೂರು ಬರೆ ಕಳೆ ತೆಗೆಯೋ ಬದಲು ಒಂದೇ ಸತಿಗೆ Hitweed Max ಹೊಡೆದ್ರೆ ಒಂದೇ ಸತಿಗೆ ಹೋಗುತ್ತೆ ಸರ್. ದೊಡ್ಡದು ಸಣ್ಣದು ಎಲ್ಲ ನಾಶ ಆಗುತ್ತೆ ಸರ್. ಒಳ್ಳೆ ರಿಸಲ್ಟ್ ಇದೆ ಸರ್.
ಸರ್, Hitweed ಮ್ಯಾಕ್ಸನ್ನು ಬಳಸಿದ ನಂತರ ನಿಮಗೆ ಬದಲಾವಣೆ ಹೇಗೆ ಕಾಣಿಸ್ತಾ ಇದೆ ಸರ್?
Hitweed Max ಬಳಸೋದ್ರಿಂದ ಎಲ್ಲ ಕಳೆಗಳೆಲ್ಲ ಸರ್ವನಾಶ ಆಗುತ್ತೆ ಸರ್. ಹೊಲ ಮತ್ತು ಚೆನ್ನಾಗಿರುತ್ತೆ ಸರ್, ಮತ್ತೆ ಕಳೆ ಬರಲ್ಲ ಸರ್.
ಸರ್, ಇಲ್ಲಿ ಹತ್ತಿ ಬೆಳೆನಲ್ಲಿ ಯಾವ ಯಾವ ಕಳೆಗಳ ಮೇಲೆ Hitweed Max ಕೆಲಸ ಮಾಡುತ್ತೆ ಸರ್?
ಉದ್ದ ಎಲೆ, ಅಗಲ ಮತ್ತು ಜಿಗಿಳಿ ಇದ್ರ ಮೇಲೆ ತುಂಬ ಪರಿಣಾಮ ಚೆನ್ನಾಗಿ ಕೆಲಸ ಮಾಡುತ್ತೆ ಸರ್ Hitweed.
Hitweed ಮ್ಯಾಕ್ಸನ್ನು ಒಂದು ಎಕರೆಗೆ ಎಷ್ಟು ಪ್ರಮಾಣದಲ್ಲಿ ಬಳಸ್ತೀರಾ ಹಾಗೂ ಎಷ್ಟು ಬಾರಿ ಬಳಸ್ತೀರಾ ಸರ್?
ಸರ್, ಒಂದು ಎಕರೆಗೆ ನಾನ್ನೂರೈವತ್ತು ಎಮ್ ಎಲ್ಲು ಎಣ್ಣೆನ ನೂರೈವತ್ತರಿಂದ ಇನ್ನೂರ ಇನ್ನೂರು ಲೀಟ್ರ್ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬಳಸ್ತಿದ್ದೀವಿ ಸರ್.
ಎಷ್ಟು ಬಾರಿ ಬಳಸ್ತೀರಾ ಸರ್?
ಒಂದೇ ಸತಿ ಸರ್, ಒಂದೇ ಸತಿ ಬಳಸ್ತೀವಿ ಸರ್.
ಒಂದೇ ಬಾರಿ ಬಳಸ್ತೀರಾ ಸರ್?
ಯಾಕಂದರೆ ಫಸ್ಟಿಗೆ ಕಳೆ ಜಾಸ್ತಿ ಬೀಳುತ್ತೆ ಸರ್.
ಹಾಂ,
Hitweed Max ಹೊಡೆಯೋದೇ ಇನ್ನು ಕಳೆ ಅಷ್ಟೊಂದು ಬೀಳಲ್ಲ ಸರ್. ಹಂಗಾಗಿ ಒಂದೇ ಸತಿ ಬಳಸ್ತೀವಿ ಸರ್.
ಒಂದು ಬಾರಿಗೆ ಪೂರ್ತಿ ಕಳೆ ನಾಶ ಆಗುತ್ತೆ ಸರ್.
ಸಂಪೂರ್ಣ ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಾಗುತ್ತೆ ಸರ್.
ಸರ್, Hitweed Max ಬಳಸಿದ ನಂತರ ನಿಮ್ಮ ವೆಚ್ಚವನ್ನು ಕಡಿಮೆ ಮಾಡಿದೆಯಾ ಸರ್?
ಕಡಿಮೆ ಮಾಡಿದೆ ಸರ್,
ಆದಾಯವನ್ನು ಹೆಚ್ಚು ಮಾಡಿದೆಯಾ ಸರ್?
ಹೆಚ್ಚು ಮಾಡಿದೆ ಸರ್. ಒಂದು ಎಕರೆಗೆ ಕೂಲಿ ಇಟ್ಟರೆ ನಾಲ್ಕು ಸಾವಿರ ಹಂಗಾಗುತ್ತೆ ಸರ್. Hitweed Max ಹೊಡೆಯೋದ್ರಿಂದ ಹದಿನೈದು ನೂರಲ್ಲಿ ಒಂದು ಎಕರೆಗೆ ಖರ್ಚಾಗುತ್ತೆ ಸರ್.
ಈ Hitweed Max ಕಳೆನಾಶಕವನ್ನು ನಿಮ್ಮ ಹಳ್ಳಿ ಜನರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಮ್ಮ ಹಳ್ಳಿ ಜನಗಳಿಗೆ ತಿಳಿಸೋಕೆ ಇಷ್ಟಪಡ್ತಾ ಇದ್ದೇನೆ ಸರ್.
ಸರ್, ಈ ಹತ್ತಿ ಬೆಳೆನಲ್ಲಿ ಮುಂಚೆ ಬೇರೆ ಬೇರೆ ಕಂಪನಿಗಳ ಕಳೆನಾಶಕವನ್ನು ಬಳಸಿರ್ತೀರಿ, ಈಗ Hitweed ಮ್ಯಾಕ್ಸನ್ನು ಬಳಸ್ತಾ ಇದ್ದೀರಿ, ನಿಮಗೆ ಎರಡಕ್ಕೂ ಏನು ಅನಿಸ್ತಾ ಇದೆ ಸರ್?
ಬೇರೆ ಕಂಪನಿಗಳು ಬಳಸಿದ್ರು ಸರ್, ಇಷ್ಟೊಂದು ರಿಸಲ್ಟ್ ಇಲ್ಲ.
ಓಕೆ,
ನಾವು ಗೋದ್ರೇಜು Hitweed Max ಬಳಸೋದ್ರಿಂದ ಹತ್ತಿ ಗಿಡಗಳು ಚೆನ್ನಾಗಿರುತ್ತವೆ, ಕಳೆ ಕಳೆಗಳು ಎಲ್ಲ ಚೆನ್ನಾಗಿ ನಾಶವಾಗುತ್ತೆ ಸರ್. ಇದು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಸರ್. ಗೋದ್ರೇಜದು Hitweed ಬಳಸೋದ್ರಿಂದ ಚೆನ್ನಾಗಿ ರಿಸಲ್ಟ್ ಬರುತ್ತೆ.
Hitweed ಮ್ಯಾಕ್ಸನ್ನು ಬಳಸಿದ ಮೇಲೆ ಹತ್ತಿ ಗಿಡಗಳಲ್ಲಿ ಏನಾದರೂ ಬದಲಾವಣೆ ಕಂಡಿದ್ದೀರಾ ಸರ್?
ಬದಲಾವಣೆ ಕಂಡಿದ್ದೀವಿ ಸರ್.
ಹೇಗೆ ಸರ್?
ನಾವು ಅವಾಗ ಕಳೆ ಬಿದ್ದಾಗ ಗೊಬ್ಬರ ಹಾಕಿದರೆ ಗಿಡಕ್ಕಿಂತ ಮುಂಚೆ ಹುಲ್ಲೇ ಜಾಸ್ತಿ ತಿಂತಿತ್ತು ಸರ್. ಈಗ Hitweed Max ಹೊಡೆಯೋದ್ರಿಂದ ಹುಲ್ಲು ಎಲ್ಲ ಸಾಯ್ತದೆ ಸರ, ಗೊಬ್ಬರ ಎಲ್ಲ ಗಿಡಕ್ಕೆ ಚೆನ್ನಾಗಿ ಆಗ್ತದೆ. ಏನು ಹತ್ತಿ ಗಿಡಕ್ಕೇನು ಎಫೆಕ್ಟ್ ಇಲ್ಲ ಸರ್ Hitweed Max ಬಳಸಿದ್ರೆ.
ಮುಂದಿನ ಈ ಹತ್ತಿ ಬೆಳೆನಲ್ಲಿ Hitweed Max ಬಳಸೋದಕ್ಕೆ ಇಷ್ಟಪಡ್ತೀರಾ ಸರ್?
ಇಷ್ಟಪಡ್ತೀನಿ ಸರ್.
ಈ Hitweed Max ಕಳೆನಾಶಕದ ಬಗ್ಗೆ ಪ್ರಥಮ ಬಾರಿ ಉಪಯೋಗಿಸೋ ಅಂಥ ರೈತರುಗಳಿಗೆ ನೀವು ಏನು ಅನುಭವನ ಹಂಚ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಾ ಸರ್?
ನಾವು ಚೆನ್ನಾಗಿ ಕೆಲಸ ಮಾಡುತ್ತದೆ, ಬಳಸ್ಬೇಕಂತ ಹೇಳ್ತೀವಿ ಸರ್. ನಾವು ಮೂರ್ನಾಲ್ಕು ವರ್ಷಗಳ ಕೆಳಗಿಲಿಂದ ಬಳಸ್ತಾ ಇದ್ದೀವಿ, ಚೆನ್ನಾಗಿ ರಿಸಲ್ಟ್ ಇದೆ, ಬಳಸ್ಬೋದು ಅಂತ ಹೇಳ್ತೀವಿ ಸರ್.
ನಿಮ್ಮ ಸ್ನೇಹಿತರುಗಳು ಬಳಸೋದಾದರೆ ಅವ್ರಿಗೆಲ್ಲ ಯಾವ ರೀತಿ ಹೇಳ್ತೀರಾ ಸರ್?
ಹೇಳ್ತೀವಿ ಸರ್, ನಮ್ಮ ಅಕ್ಕಪಕ್ಕ ಎಲ್ಲರಿಗೆ ಚೆನ್ನಾಗಿ ಕೆಲಸ ಮಾಡ್ತದೆ ಅಂತ ಹೇಳ್ತೀವಿ ಸರ್.
Hitweed ಮ್ಯಾಕ್ಸನ್ನು ನೀವು ಹತ್ತಿ ಬೆಳೆಯಲ್ಲಿ ಯಾವ ಹಂತದಲ್ಲಿ ಬಳಸ್ತೀರಾ ಸರ್?
ಸರ್, ನಾವು ಹತ್ತಿ ಬೀಜ ಇಟ್ಟಿದ್ದು ಹದಿನೈದರಿಂದ ಇಪ್ಪತ್ತು ದಿನ ಒಳಗಡೆ ಸಿಂಪಡಣೆ ಮಾಡ್ತೀವಿ ಸರ್. ಅದು ಎರಡು ಮೂರು ಎಲೆ ಇದ್ದಾಗ, ಕಳೆ ಇದ್ದಾಗ ಮಾತ್ರ ತ್ಯಾವನಾಂಶ ನೋಡಿ Hitweed Max ಹೊಡಿತೀವಿ ಸರ್. ನಲ್ವತ್ತೈದು ದಿನ ಕ್ರಾಪ್ ಸರ್ ಇದು ಹತ್ತಿ. ಇದು ತ್ಯಾವನಾಂಶ ಇದ್ದಾಗ ಮಾತ್ರ Hitweed Max ಬಳಸ್ಬೇಕು ಸರ್.
ಸರ್, Hitweed ಮ್ಯಾಕ್ಸನ್ನು ಹತ್ತಿ ಬೆಳೀತಕ್ಕಂಥ ಹತ್ತಿ ಬೆಳೆಗಾರರು ರೈತರಿಗೆ ಎಲ್ಲರೂ ಬಳಸ್ಬೋದಾ, ಹೇಗೆ ಸರ್?
ಬಳಸ್ಬೋದು ಸರ್, ಚೆನ್ನಾಗಿ ಕೆಲಸ ಮಾಡ್ತದೆ ಸರ್. ಅದರಿಂದ ಎಲ್ಲ ರೈತರು Hitweed Max ಬಳಸ್ಬೋದು ಸರ್.
ಖರ್ಚು ಕಮ್ಮಿ, ಆದಾಯ ಜಾಸ್ತಿ ಅಂತನಾ?
ಖರ್ಚು ಕಮ್ಮಿ, ಆದಾಯ ಹೆಚ್ಚು.
Hitweed ಮ್ಯಾಕ್ಸನ್ನು ಬಳಸಿ ರೈತರು ಈಗಾಗಲೇ ಎಂತಹ ಲಾಭವನ್ನು ಪಡ್ಕೊಂಡಿದ್ದಾರೆ ನಾವು ತಿಳ್ಕೊಂಡಿದ್ದೀವಿ. ಮುಂದಿನ ಭಾಗದಲ್ಲಿ ಮತ್ತೊಬ್ಬ ರೈತರ ಜೊತೆ ಭೇಟಿಯಾಗೋಣ. ನಮಸ್ಕಾರಗಳು.